ಮಧೂರು ಕ್ಷೇತ್ರದ ನಮಗೆ ಗೊತ್ತು, ಮಹಾಗಣಪತಿಯಷ್ಟೇ ನಮಗೆ ಚಿರಪರಿಚಿತರಾದ ಹೆಸರು ಯಾರು ಅಂತ ಹೇಳಿದರೆ ಅದು ಮಧೂರಿನ ಶ್ರೀಕೃಷ್ಣ ಉಪಾಧ್ಯಾಯರು ಅಂತ ಪ್ರಧಾನ ಅರ್ಚಕರು. ಅನೇಕ ಕಳೆದ ಅನೇಕ ವರ್ಷಗಳಿಂದ ಭಕ್ತರ ಮನಸ್ಸು ತುಂಬುವಂತೆ ಪೂಜೆ ಮತ್ತು ಆ ಪ್ರಾರ್ಥನೆಯನ್ನು, ಉದಯಾಸ್ತಮಾನದ ಒಂದು ಪೂಜೆಯ ಪ್ರಾರ್ಥನೆಯನ್ನು ಮಾಡುವ ಮೂಲಕ ಭಕ್ತರ ಎಲ್ಲರ ಮನಸ್ಸಲ್ಲಿ ಅಚ್ಚಳಿಯದಂಥ ಒಂದು ಪ್ರಭಾವ ಬೀರಿದವರು ಶ್ರೀಕೃಷ್ಣ ಉಪಾಧ್ಯಾಯರು, ಇಲ್ಲಿಯ ಪ್ರಧಾನ ಅರ್ಚಕರು. ಅವರ ಮೂಲಕ ನಾವು ಒಂದು ಬ್ರಹ್ಮಕಲಶದ ವಿಶೇಷತೆ, ಆ ಒಂದು ವೈಭವದ ಬಗ್ಗೆ ಕೇಳಲಿಕ್ಕೆ ಇಷ್ಟಪಡ್ತೇವೆ. ಸ್ವಾಗತಗಳು ಶ್ರೀಕೃಷ್ಣ ಉಪಾಧ್ಯಾಯರು.
ನಮಸ್ಕಾರ
ಬ್ರಹ್ಮಕಲಶದ ಬಗ್ಗೆ, ಅದರ ಬಗ್ಗೆ ಒಂದಷ್ಟು ಮಾಹಿತಿ.
ಸರ್. ವಕ್ರತುಂಡ ಮಹಾಕಾಯ ಕೋಟಿ ಸೂರ್ಯ ಸಮಪ್ರಭಾ ನಿರ್ವಿಘ್ನಂ ಕುರು ಮೇ ದೇವ ಸರ್ವ ಕಾರ್ಯೇಷು ಸರ್ವದಾ. ಹರಶಂಭೋ ಮಹಾದೇವ ವಿಶ್ವೇಶ ಅಮರವಲ್ಲಭ ಶಿವಶಂಕರ ಸರ್ವಾತ್ಮನ್ ನೀಲಕಂಠ ನಮೋಸ್ತುತೆ. ನಾನು ಸಾವಿರದ ಒಂಬೈನೂರ ತೊಂಬತ್ತಾರರ ನಂತರ ಇಲ್ಲಿ ಅರ್ಚಕರಾಗಿ ಸೇರಿದ್ದು.
ಅರ್ಚಕರು,
ಅದರ ಮೊದಲು ಒಂದು ಹದಿನೈದು ವರ್ಷ ಉಪ್ಪಳದ ಕೋಡಿಬೈಲು ಶಾಲೆಯಲ್ಲಿ ಅಧ್ಯಾಪಕನಾಗಿ ಇದ್ದೆ.
ಅಧ್ಯಾಪಕರಾಗಿ.
ನಮ್ಮ ತಂದೆಯವರ ನಂತರ ನಾನು ಇಲ್ಲಿ ಸೇರಿದ್ದು.
ಹೌದು ಹೌದು,
ಅಂದರೆ ಈ ಕ್ಷೇತ್ರಕ್ಕೆ ಸೇರುವ ಮುಂಚೆ ನಾವು ಭಾರೀ ಒಂದು ಕಷ್ಟದ ಜೀವನ ಇತ್ತು ಸಹ ಕುಟುಂಬ.
ಇತ್ತು,
ಈ ಕ್ಷೇತ್ರಕ್ಕೆ ಪ್ರವೇಶ ಆದ ಮೇಲೆ ದೇವರು ನಮ್ಮನ್ನು ಒಳ್ಳೆಯ ಸಂತೋಷದ ಜೀವನವನ್ನು ಕೊಟ್ಟಿದ್ದಾರೆ.
ಹಾಂ, ಕೊಟ್ಟಿದೆ.
ಏನು ಮತ್ತು ತೊಂಬ ಅರವತ್ತೆರಡರಲ್ಲಿ ನಮ್ಮ ತಂದೆಯವರು ಮತ್ತು ದೇರೇಬೈಲು ಹರಿಕೃಷ್ಣ ತಂತ್ರಿಗಳು ಇಲ್ಲಿ ಒಟ್ಟಿಗೆ ಸೇರಿದ್ದು.
ನೀವು ಸ್ವಲ್ಪ ಈಚೆ ಮಾತಾಡಲಿಕ್ಕೆ ಹಾಂ, ಒಟ್ಟಿಗೆ.
ಅದರ ನಂತರ ಹೀಗೆ ಹೋಗಿ ಆ ಫಸ್ಟಿನ ಮೂಡಪ್ಪ ಸೇವೆ ಕಳೆದ ಮೇಲೆ ತಂದೆಯವರು ಇಲ್ಲಿ ಸೇರಿದರು. ಮೂಡಪ್ಪ ಸೇವೆ ಕೋಟಿ ಅರವತ್ತ ಎರಡರಲ್ಲಿ ಮೂಡಪ್ಪ, ಅರವತ್ತೈದರಲ್ಲಿ ಕೋಟಿ ನಾಮಾರ್ಚನೆ ಶೃಂಗೇರಿ ಗುರುಗಳ ನೇತೃತ್ವದಲ್ಲಿ ನಡೆದಂತಹ ಕಾರ್ಯಕ್ರಮ.
ಯಾವುದು ಅರವತ್ತ ಎರಡರ ಕೂಡ ಕೋಟಿ. ಹಾಂ,
ಅದರ ನಂತರ ತೊಂಬತ್ತೆರಡರಲ್ಲಿ ಮೂಡಪ್ಪ ಸೇವೆ, ಋಕ್ಸಂಹಿತಾ ಯಾಗ ಮತ್ತು ಅಷ್ಟಬಂಧ ಅಷ್ಟು ಮಾಡಿದ್ದು.
ಮತ್ತೆ ಮೂಡಪ್ಪ ಸೇವೆ ಸಮಿತಿ ಅಷ್ಟಬಂಧ.
ಈಗ ಯಾವಾಗಲೇ ಆಗಬೇಕಿತ್ತು, ಆ ದೇವರ ಚಿತ್ತವ ಏನು, ಈಗ ಇಪ್ಪತ್ತೈದರಲ್ಲಿ ಅದು ಉಂಟು.
ಹೌದು, ಆಗ್ತದೆ.
ಅದು ನಮಗೇನು ಅದರಲ್ಲಿ ಒಂದು ಸಂತೋಷ ಅಂದರೆ ಬ್ರಹ್ಮಕಲಶ, ಮೂಡಪ್ಪ ಸೇವೆ, ವರ್ಷಾವಧಿ ಜಾತ್ರೆ ಏಪ್ರಿಲ್ನಲ್ಲಿ ಮುಗೀತದೆ.
ಜಾತ್ರೆ ಮುಗೀತದೆ.
ಮೇ ತಿಂಗಳಲ್ಲಿ ನಾವು ರಿಟೈರ್ಡ್,
ಓ, ಈತೆ ಮೇಲೆ ರಿಟೈರ್ಡ್. ಓ ಓ ರಿಟೈರ್ಡ್ ಆಗ್ತಾ ಇದ್ದೆ.
ಮೇಲೆ ರಿಟೈರ್ಡ್, ಅರವತ್ತೈದರಲ್ಲಿ ರಿಟೈರ್ಡ್ ರಿಟೈರ್ಡ್.
ನಿಮ್ಮ ನಿಮ್ಮ ಆ ರಿಟೈರ್ಮೆಂಟಿನ ಕೊನೆಯ ಅವಧಿಗಾಗೋ ಇದೆಲ್ಲವೂ ಕೂಡಿ ಬಂದಿರೋದು ವಿಶೇಷ ಸಂತೋಷ ಆಗ್ತದೆ.
ಕೊನೆ ಅವಧಿಗೆ ದೇವರ ಒಂದು ಕೂಡಿ ಬಂದು ಸಂತೋಷ. ಮತ್ತು ಬ್ರಹ್ಮಕಲಶ ಅಂತ ಹೇಳಿದರೆ ಇಲ್ಲಿ ದೇವರಿಗೆ ಸಾವಿರದ ಇಪ್ಪತ್ತೆಂಟು ಕಲಶ ಅಭಿಷೇಕ ಮಾತ್ರ.
ಹಾಂ ಹಾಂ
ಅಂದರೆ ಉದ್ಭವ ಗಣಪತಿ ಮತ್ತು ಶಿವ ಉದ್ಭವ ಆದ ಕಾರಣ ಪಾಣಿಪೀಠವನ್ನೆಲ್ಲ ಮುಟ್ಲಿಕ್ಕಿಲ್ಲ, ಬಿಂಬ ಚಲನೆ ಇಲ್ಲ, ಏನಿಲ್ಲ.
ಹಾಂ ಇಷ್ಟ ಅಷ್ಟಬಂಧ ಮಾಡಲಿಕ್ಕಿಲ್ಲ, ಉದ್ಭವಲಿಂಗ. ಹಾಂ, ಮುಟ್ಲಿಕ್ಕಿಲ್ಲ, ಇಲ್ಲ,
ದೇವರು ಎಲ್ಲಿದ್ದಾರೆ ಅಲ್ಲಿಯೇ ಈಗ ಇದ್ದಾನೆ.
ಅಭಿಷೇಕ ಮಾತ್ರ.
ಮಾತ್ರವೇ ಇರುವಂಥದ್ದು.
ಗಣಪತಿಗೆ ಪ್ರೋಕ್ಷಣೆ, ಶಿವದೇವರಿಗೆ ಅಭಿ ಅಭಿಷೇಕ.
ಪ್ರೋಕ್ಷಣೆ, ಅಭಿಷೇಕ
ಅದು ಇಲ್ಲಿ ಒಂದು ವಿಶೇಷ.
ವಿಶೇಷ.
ಅಷ್ಟಬಂಧ ಬ್ರಹ್ಮಕಲಶ ಪುನಃ ಪ್ರತಿಷ್ಠೆ ಅಂತ ಹೇಳಿ ಇಲ್ಲ.
ಪ್ರತಿಷ್ಠೆ ಇಲ್ಲ.
ಮತ್ತೆ ಗಣಪತಿ ನಮ್ಮ ಮೃತ್ತಿಕಾ ವಿಗ್ರಹ ಏನು ಮಾಡಲಿಕ್ಕೆ ಆಗುವುದಿಲ್ಲ, ಹೆಚ್ಚು ಅಲಂಕಾರ ಇಲ್ಲ, ಚಿನ್ನಾಭರಣಗಳನ್ನು ಇಡ್ಲಿಕ್ಕಿಲ್ಲ.
ಹೌದು, ಹಾಗೆ ಇಲ್ಲ.
ಅವ ಗೋಡೆಯಲ್ಲಿ ಇದ್ದಾನೆ ಅಂತ ಮಾತ್ರ.
ಹಾಂ,
ಎಲ್ಲ ಸಂಕಲ್ಪ. ಕೆಳಗೊಂದು ಪಾದ ಉಂಟು ಬೆಳ್ಳಿಯದು, ಆ ಪಾದಕ್ಕೆ ಆಗುವುದು ಎಲ್ಲ ಪೂಜೆ.
ಪಾದ ಪೂಜೆ,
ನಾಡ್ದು ಹಾಗೆ ಇಡೀ ಒಂದು ದೇವರಿಗೊಂದು ಬಟ್ಟೆಯನ್ನು ಮುಚ್ಚಿ ಅಪ್ಪ ಮಾಡಿ ಆ ಕೋಣೆಯೊಳಗೆ ತುಂಬಿಸಿ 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 ಆದ ಕೂಡಲೇ ಬಾಗಿಲು ಹಾಕುವುದು.
ಮೂಡಪ್ಪ ಬಾಗಿಲ,
ಮರುದಿನ ಸೂರ್ಯೋದಯ ಆಗುವಾಗ ವಿಸರ್ಜನೆ ಆಗುವುದು.
ವಿಸರ್ಜನೆ,
ಶಿವದೇವರಿಗೆ ಶಯನ, ಅವನನ್ನು ನಿದ್ದೆಯಿಂದ ಎಬ್ಬಿಸುವುದು, ಗಣಪತಿಯ ಅಪ್ಪವನ್ನು ವಿಸರ್ಜನೆ ಮಾಡುವುದು.
ಶಯನ, ವಿಸರ್ಜನೆ ವಿಶೇಷ.
ಅದು ಇಲ್ಲಿ ಒಂದು ವಿಶೇಷ. ತಂದೆ ಮಗ ತುಲ್ಯ, ಹಾ ತುಲ್ಯ.
ಹಾಂ, ತಂದೆ ಮತ್ತು ಮಗ ತುಲ್ಯ ಅಂತ.
ಅವನಿಗೆ ಏನು ವಿಶೇಷ ಇದ್ದರೆ ಗಣಪತಿಗೂ ಇದಾಗುದು. ಹಾಗೆ
ಇಲ್ಲಿಯ ಈ ವಿಶೇಷವಾಗಿ ಉದಯಾಸ್ತಮಾನ ಪೂಜೆ ಇಲ್ಲಿ ಒಂದು ವಿಶೇಷ. ಅದೇನು ಈ ಉದಯಾಸ್ತಮಾನ?
ಉದಯಾಸ್ತಮಾನ ಪೂಜೆ ಅಂತ ಹೇಳಿದರೆ ನೀವು ಯಾವುದಾದ್ರೂ ಒಂದು ಕಷ್ಟ ಕಾಲಕ್ಕೆ ನಿಮ್ಮ ಸಂಕಲ್ಪ ಬಂದ ಕೂಡಲೇ ಗಣಪತಿ ದೇವರಿಗೊಂದು ಆರತಿ ಆಗ್ತದೆ.
ಹೌದು, ಆರತಿ.
ಆರತಿ ಆಗಿ ನಮಸ್ಕಾರ ಮಂಟಪದ ಹತ್ತಿರ ಉಂಟು. ಅಲ್ಲಿ ಪಾರಂಪರ್ಯ ಅರ್ಚಕರಿದ್ದಾರೆ.
ಹಾಂ,
ಬೆಳಿಗ್ಗೆ ಎಲ್ಲ ಅವರು ಮಾಡುದು, ಮಧ್ಯಾಹ್ನ ಮಹಾಪೂಜೆಗಳದ್ದು ನಾನು ಮಾಡೋದು. ಅಂದರೆ ನನಗೆ ಬೇರೆ ಸಮಯ ಇಲ್ಲ, ನನಗೆ ಗಣಪತಿ ಹೋಮ ಅದು ಇದೆಲ್ಲ ಡ್ಯೂಟಿ ಉಂಟು.
ನೀವು ಹಾಂ ಇರ್ತದೆ. ಹೌದು.
ಅವರು ಅದನ್ನು ಸಂಕಲ್ಪ ನಿಮ್ಮ ಹತ್ರ ಕೇಳ್ತಾರೆ, ಬ್ರಹ್ಮಾರ್ಪಣೆ ಬಿಡ್ತಾರೆ, ಯಾಕೆ ಅಂತ ಕೇಳಿ ಪ್ರಾರ್ಥನೆ ಮಾಡಿ ಪ್ರಸಾದ ಕೊಡ್ತಾರೆ. ಕುಂಕುಮ ಪ್ರಸಾದ ಗಂಧ ಇಲ್ಲಿಂದ ಸಿಕ್ಕುದು, ಅಲ್ಲಿಂದ ನಿಮಗೆ ಅಪ್ಪ ನೈವೇದ್ಯ ಮಾಡಿದ ಅಪ್ಪ ಪ್ರಸಾದ ಸಿಕ್ಕುದು.
ಹಾಂ, ಈಗ ನಿಮ್ಮಲ್ಲಿ ಒಂದು ವೈಯಕ್ತಿಕವಾಗಿ ಕೇಳುವಂಥದ್ದು, ಶ್ರೀಕೃಷ್ಣ ಉಪಾಧ್ಯಾಯರು ನಾನು ಈಗಾಗಲೇ ಹೇಳಿದೆ, ಆ ಪ್ರಾರ್ಥನೆ ಎನ್ನುವಂಥದ್ದು ಅದು ನಿಮ್ಮ ಹಾಗೆ ಯಾರು ಮಾಡೋರಿಲ್ಲ ಅಂತ ಹೇಳಿ ಪ್ರತೀತಿ. ಅಂದ್ರೆ ಎಲ್ಲಾ ಭಕ್ತರಿಗೂ ಆ ಉಪಾಧ್ಯಾಯರ ಪ್ರಾರ್ಥನೆ ಅದ ಅದರ ಗುಟ್ಟೇನು ಅಂತ.
ಹಾಗೇನಲ್ಲ, ಅಂದರೆ ಮಧ್ಯಾಹ್ನ ನಂತರ ಅಲ್ಲ, ಅದು ನಿಜವಾಗಿಯೂ ಅದು ನಮಗೆ ಸಮಯ ಇಲ್ಲ.
ಹಾಂ, ಸಮಯ
ನನಗೆ ಬೆಳಗಿನ ಪೂಜೆ, ಅದರ ಮೇಲೆ ನಿತ್ಯದ ಗಣಪತಿ ಹೋಮ, ನೂರೆಂಟು ಕಾಯಿ ಗಣಹೋಮ ಇದ್ದಿದ್ರೆ ನಾನೇ ಮಾಡುದು.
ಹ್ಮ್
ಹಾಗೆ ಬಂದ ಭಕ್ತಾದಿಗಳಿಗೆ ಬೇಗ ಬೇಗ ಪ್ರಾರ್ಥನೆ ಮಾಡಿ ಕಳಿಸ್ಬೇಕಲ್ಲ, ಅದಕ್ಕೆ ನಮ್ಮ ನಾವೆಲ್ಲ ಒಂದು ಜೊತೆಯಲ್ಲಿ.
ಕಳಿಸ್ಬೇಕು ಇವತ್ತೇನು ಆದ್ರೂ
ಮತ್ತೆ ನಮ್ಮ ಅದು ಅವರದ್ದು ನಮ್ಮದು ಅಂತ ಏನಿಲ್ಲ, ಭಕ್ತಾದಿಗಳಿಗೆ ಸೌಕರ್ಯಕ್ಕೆ ಬೇಕಾಗಿ ನಾವು ಮಾಡಿಕೊಂಡ ಒಂದು
ಅಲ್ಲ, ಹಾಗಲ್ಲ, ನಿಮ್ಮ ಪ್ರಾರ್ಥನೆ ಈಗ ಅಲ್ಲ, ಭಕ್ತಾದಿಗಳು ಹೇಳುವಂಥದ್ದು ಈಗ ಎಲ್ಲ ಕಡೆ ಉಪಾಧ್ಯಾಯರ ಅದೊಂದು ಅಲ್ಲಿಯೇ ನಮಗೆ ನಮ್ಮ ಸಮಸ್ಯೆಗಳು ತೊಂಬತ್ತು ಪರ್ಸೆಂಟ್ ಮುಗಿದಾಗಿರ್ತದೆ ಆ ನಿಮ್ಮ ಧ್ವನಿ.
ಅದು ಒಬ್ಬೊಬ್ಬನ ಅದು ನಮಗೆ ಹೇಳಲಿಕ್ಕೆ. ಇವರು ಪಾರಂಪರ್ಯದಲ್ಲಿ ಇದ್ದವರು, ಅವರನ್ನೇನೋ ಸಮಸ್ಯೆ ಬಂದು ಇದಾಯಿತು.
ಹೌದೌದು.
ಈಗ ಅವರು ಇವರು ಕಲ್ಲೂರಾಯರು ಅಂತ ಅಡಿಗಳು, ಮಧುರ ಅಡಿಗಳು ಅಂತವೇ ಹೇಳುದು.
ಯಾರು? ಹಾಂ, ಕಲ್ಲೂರ. ಹೌದು ಹೌದು ಹಾಂ, ಹೌದೌದು ಹಾಂ,
ಈಗ ಅವರ ಪಾರಂಪರ್ಯವಾಗಿ ಬಂದು ಈಗ ಇವರಿದ್ದಾರೆ, ಇವರ ಚಿಕ್ಕಪ್ಪ ಅವರೆಲ್ಲ ಇದ್ದಾರೆ, ಎಲ್ಲ ಬರ್ತಾರೆ ಪ್ರಾರ್ಥನೆಗೆಲ್ಲ ರಶ್ ಇದ್ದರೆ.
ಇದ್ದಾರೆ, ಬರ್ತಾರೆ. ಈಗ ಇಲ್ಲಿ ಎರಡು ಎರಡು ತಂತ್ರಿಗಳ ವಿವಾದಗಳು ಈಗ ಬಗೆಹರಿದಿದೆ. ಬ್ರಹ್ಮಕಲಶ ಒಬ್ಬರು ಮಾಡ್ತಾರೆ, ಮತ್ತೆ ಮೂಡಪ್ಪ ಸೇವೆ ಇನ್ನೊಬ್ಬರು ಮಾಡ್ತಾರೆ ಅಂತ. ಅದರ ಬಗ್ಗೆ ಒಂದಷ್ಟು ಮಾಹಿತಿ.
ಆ ಸಮಸ್ಯೆ ಅದು ಪರಿಹಾರ ಅದಲ್ಲ.
ಅಲ್ಲ,
ಒಂದು ಕಾರ್ಯಕ್ರಮ ಬ್ರಹ್ಮಕಲಶ ಮೂಡಪ್ಪ ಸೇವೆ ಅಂತ ಹೇಳುವ ಕಾರ್ಯಕ್ರಮ.
ಒಂದೇ ಕಾರ್ಯಕ್ರಮ ಅದು.
ಕೋರ್ಟ್ ಹೇಳಿದ್ರೆ ರಂಡಾಳು ಒಕ್ಕೆ ಕೂಡಿಟ್ಟು ಹಾಕೋಣ ಅಂತ.
ಹಾಂ
ರಾಜಕೀಯವಾಗಿ ಕಮಿಷನರು ಬಂದ, ನೀನು ಬ್ರಹ್ಮಕಲಶ ಮಾಡು, ನೀನು ಮೂಡಪ್ಪ ಮಾಡು ಅಂತ ಹೇಳಿದರೆ ಇವರ ಕ್ರಿಯಾಭಾಗ ಅರ್ಧ ಆಯಿತು ಉಡುಪಿಯವರದ್ದು.
ಹಾಂ ಹಾಂ ಅರ್ಧ ಆಯ್ತು.
ಅವರು ಬ್ರಹ್ಮಕಲಶ ಮಾಡಿ ಅವರು ಬೇಜಾರದಲ್ಲೇ ಉಡುಪಿಗೆ ಹೋಗ್ಬೇಕಷ್ಟೇ, ಮಂತ್ರಾಕ್ಷತೆ ಆಗುವುದಿಲ್ಲ, ಧ್ವಜಾರೋಹಣ ಆಗುವುದಿಲ್ಲ ಅವರ ಕೈಯಿಂದ, ಉತ್ಸವ ಆಗಬೇಕಾ ಐದು ದಿವಸ.
ಓಹೋ ಹಾಂ ಓಹೋ ಹಾಂ
ಅಂದರೆ ಬ್ರಹ್ಮಕಲಶ ಮೂಡಪ್ಪ ಅಂತ ಹೇಳೋದು ಅದು ಜೊತೆ, ಅದನ್ನು ಎರಡು ತುಂಡು ಮಾಡಬಾರ್ದು.
ಜೊತೆ ಹಾಂ ಒಟ್ಟು ಒಂದೇ ಪ್ರೋಗ್ರಾಮ್, ಒಂದೇ ಒಂದೇ ಇದು. ಹಾಂ
ಇಲ್ಲಿ ಮಾಡಿ ಈಗ ಅದು ಇಲ್ಲಿ ಒಂದು ದೊಡ್ಡ ಸಮಸ್ಯೆ ಆಗಿದೆ.
ಅಂದರೆ ಬಹು ಹಾಂ
ಯಾರು ಆಲೋಚನೆ ಮಾಡಿದರು ಒಬ್ಬನೇ ಮಾಡಬೇಕಾದ, ಅವ ದೀಕ್ಷೆ ಹಿಡಿದು ಕಂಕಣ ಬಂಧನ ಮಾಡಿ ಎಲ್ಲ ಮಂತ್ರಾಕ್ಷದೆಲ್ಲ ಕಳೆದು ಮತ್ತೆ ಇದನ್ನು ಸರೋವರದಲ್ಲಿ ವಿಸರ್ಜನೆ ಮಾಡಿ ಮಂತ್ರಾಕ್ಷತೆ ಆದರೆ ಅಲ್ಲಿಗೆ ಮುಗಿಯಿತು.
ಮಾಡಬೇಕು. ಹಾಂ ವಿಸರ್ಜನೆ ಮುಗಿಯುದು
ನಾನು ಅರ್ಧ ಮಾಡಿ ಹೋಗೋದು, ನನ್ನದನ್ನು ನೀವು ಕಂಟಿನ್ಯೂ ಮಾಡೋದು ಅಂತ ಹೇಳಿದರೆ ನಮ್ಮ ಮನೆಯಲ್ಲಿಯೂ ಅದು ಸರಿಯಾಗೋದಿಲ್ಲ.
ಸರಿಯಾಗುವುದಿಲ್ಲ.
ಮನೆಯ ಹಿರಿಯವ ಒಬ್ಬ ಇದ್ದರೆ ಅವನನ್ನೇ ಅಲ್ಲಿ ಸಂಕಲ್ಪಕ್ಕೆ ಕೂತುಗೊಳಿಸಿ ಹಾಂ ಅವನೇ ದಕ್ಷಿಣೆ ಕೊಡುವವರೆಗೆ ಅವನಿಗೆ ರೈಟು ಅಲ್ವಾ?
ಅದರ ಬಗ್ಗೆ ಅದಕ್ಕಿನ್ನು ಇನ್ನು ಪರಿಹಾರ ಎನ್ನುವಂಥದ್ದು ಹೇಗೆ? ಹೌದು, ಈ ಪರಿಹಾರ ಎನ್ನುವ
ನಾವೆಲ್ಲ ಒಟ್ಟಿಗೆ ಮಾತ್ರ, ಅವರೊಟ್ಟಿಗೆ ಮಾತ್ರ ಹಿರಿಯವರ ಪರಿಹಾರ ಗಣಪತಿಯೇ ಮಾಡಬೇಕು, ನಾವೆಂಥದ್ದು ಹೇಳುದು?
ಈಗ ಪರಿಹಾರ ಎನ್ನುವುದು ಹೇಗೆ ಹಾಗಾದರೆ ಮಾಡಬೇಕು? ಧನ್ಯವಾದಗಳು.
ನಮ್ಮಿಂದ ಏನೂ ಆಗಲಿ, ಒಮ್ಮೆ ಚಂದದಲ್ಲಿ ಇದು ಆದರೆ ಸಾಕು ಅಂತ ಎಲ್ಲರ ಒಂದು
ಧನ್ಯವಾದಗಳು.
ಆಗಲಿ. ಸರಿ.
ಈಗ ಮಧೂರು ಕ್ಷೇತ್ರದ ಇಲ್ಲಿಯ ಬ್ರಹ್ಮಕಲಶಕ್ಕೆ ಸಂಬಂಧಿಸಿ ಇಲ್ಲಿಯ ಕೀಳ್ಶಾಂತಿ ಅಂತ ಹೇಳ್ತೇವೆ, ಅಥವಾ ಪ್ರಧಾನ ಅರ್ಚಕರಿಂದ ನೆಕ್ಸ್ಟ್ ಇರುವವರು ಸ ಉಪ ಅರ್ಚಕರು ಅಂತ ಹೇಳ್ಬೋದು. ಕೃಷ್ಣಮೂರ್ತಿ ಕಲ್ಲೂರಾಯರು ನಮ್ಮ ಜೊತೆ ಇದ್ದಾರೆ. ಅವರ ಜೊತೆ ಇದರ ಮಹತ್ವ, ಇದರ ಆ ಒಂದು ವಿಶೇಷತೆಯ ಬಗ್ಗೆ ತಿಳ್ ತಿಳ್ಕೊಳ್ಳೋಣ. ಸ್ವಾಗತಗಳು ಕೃಷ್ಣಮೂರ್ತಿ ಕಲ್ಲೂರಾಯರು. ಈಗ ಬ್ರಹ್ಮಕಲಶೋತ್ಸವದ ಸಿದ್ಧತೆಗಳು ಬಹಳಷ್ಟು ಭರದಿಂದ ಸಾಗ್ತಾ ಇದೆ. ಭಕ್ತರಿಗೆ ಏನು ಹೇಳಲಿಕ್ಕೆ ಬಯಸ್ತೀರಿ?
ಇತಿಹಾಸ ಪ್ರಸಿದ್ಧವಾದಂತಹ ಕ್ಷೇತ್ರ ಇದೆಲ್ಲರಿಗೂ ಗೊತ್ತಿರುವಂಥದ್ದೇ.
ಹ್ಮ್
ಆ ಗೊಡ್ಡಜ್ಜನ ಮಹಿಮೆಯಿಂದ ಬ್ರಹ್ಮಕಲಶ ಅಂತ ಹೇಳುವಂತಹ ಸುದ್ದಿ ಸಿಕ್ಕಿದ ಕೂಡಲೇ ಬಹಳಷ್ಟು ಜನ ಆ ದೇವರ ಮೇಲೆ, ಕ್ಷೇತ್ರದ ಮೇಲೆ ಪ್ರೀತಿ ಇಟ್ಟುಕೊಂಡು ಕರೆಗೆ ಓಗೊಟ್ಟು ಎಷ್ಟೋ ಸಹಸ್ರಾರು ಜನ ಬಂದು ಎಷ್ಟೋ ಸಮಯದಿಂದ ತಮ್ಮಿಂದ ಆಗುವಂತಹ ಕರಸೇವೆಯನ್ನು ಮಾಡಿಕೊಂಡು ಆ ದೇವರ ಅನುಗ್ರಹಕ್ಕೆ ಪಾತ್ರರಾಗಿದ್ದಾರೆ.
ಹ್ಮ್ ಹ್ಮ್
ಬಹಳ ದೊಡ್ಡ ಕಾರ್ಯಕ್ರಮ, ತುಂಬ ಭಯದ ವಾತಾವರಣ ಕೂಡ. ಯಾಕಂತಂದ್ರೆ ಅದನ್ನು ಸುಸೂರು ಸುಸೂತ್ರವಾಗಿ ನಡೆಸಬೇಕಾದ್ರೆ ಅದಕ್ಕೆ ದೈವ ಬಲ ಅಂತ ಬೇಕು.
ಹೌದು, ದೈವಗಳ ಬೇಕು.
ನಾವೆಲ್ಲ ನಿಮಿತ್ತ ಮಾತ್ರ ಭವಸವ್ಯ ಸಾಚಿ ಅಂತ ಒಂದು ಮಾತಿದೆ. ಎಲ್ಲ ನಾವು ನಿಮಿತ್ತ ಮಾತ್ರ ಇರುವಂಥವರು.
ಹೌದು
ದೇವರ ಚಂದಕ್ಕೆ ನಡೆಸಿಕೊಂಡು ಹೋಗಬೇಕಾದ್ದು ಅವರ ಅನುಗ್ರಹ, ಅದು ನಮ್ಮ ಮೇಲೆ ಇರಬೇಕು ಅಂತ ಹೇಳುವಂಥದ್ದು ನಮ್ಮೆಲ್ಲರ ಬಯಕೆ.
ಹೌದೌದು ಹೌದು.
ಎಲ್ಲ ಭಕ್ತದ ಭಕ್ತ ಜನರು ನಡೆಯುವಂತಹ ಕಾರ್ಯಕ್ರಮಕ್ಕೆ ಒಳ್ಳೆಯ ಮನಸ್ಸಿಟ್ಟುಕೊಂಡು ಬಂದು ಬೇಕಾದಂತಹ ಸಹಾಯ ಸಹಕಾರ, ಅದಕ್ಕೆ ಪೂರಕವಾಗಿರುವಂತಹ ಕರ್ತವ್ಯ ಪ್ರಜ್ಞೆಯಿಂದ ಆ ಕಾರ್ಯಕ್ರಮ ಎಲ್ಲರೂ ಸೇರಿ ಚಂದಕ್ಕೆ ನಡೆಸುವ ಹಾಗೆಯೂ ಆ ದೇವರ ಅನುಗ್ರಹದಿಂದ ಬಹಳ ವಿಜೃಂಭಣೆಯಿಂದ ಲೋಕೋತ್ತರವಾಗಿ ಯಶಸ್ವಿಯಾಗಿ ನಡೆಯುವ ಹಾಗೆ ಆ ದೇವರು ನಮಗೆಲ್ಲರಿಗೂ ಎಲ್ಲ ಭಕ್ತ ಜನರಿಗೂ ಒಳ್ಳೆಯ ಮನಸ್ಸು ಕೊಟ್ಟು ಯಾವುದೇ ವಿಘ್ನಗಳು ಬರದ ಹಾಗೆ ಆ ದೇವರೆಲ್ಲರಿಗೂ ಅನುಕೂಲಕಾರಕವಾದಂಥ, ಯಾಕಂದ್ರೆ ವ್ಯವಸ್ಥೆ ಮಾಡಬೇಕಂತ ಹೇಳುವಂಥಷ್ಟು ಸುಲಭ ಅಲ್ಲ ಅದು. ಈಗ ಜನಗಳು ಬರುವಾಗ ಅವರಿಗೆ ಬೇಕಾದಂಥ ವ್ಯವಸ್ಥೆ ಆಗಬೇಕು, ವಾಹನದ ಬಗ್ಗೆ, ಸಂಚಾರ ಮಾಡುವಂತಹ ಬಗ್ಗೆ, ಅದರಲ್ಲಿ ತುಂಬ ವ್ಯವಸ್ಥೆಗಳಿಗೆ ಕಷ್ಟ ಇದೆ. ಯಾಕಂದ್ರೆ ಎಷ್ಟೋ ದೂರದಿಂದ ವಾಹನವನ್ನು ನಿಲುಗಡೆ ಮಾಡಿ ಜನರು ನಡ್ಕೊಂಡು ಬರಬೇಕಂತ ಹೇಳುವಂಥ ಒಂದು ರೀತಿಯಲ್ಲಿ ವ್ಯವಸ್ಥೆ ನಡೆಸ್ತಾ ಇದ್ದಾರೆ. ಅದಷ್ಟು ಸುಲಭ ಅಲ್ಲ. ಹಾಗಿದ್ರೂ ಕೂಡ ಜನಗಳೆಲ್ಲರೂ ಆ ನಾವು ಅದರಲ್ಲಿರುವಂತಹ ಕಷ್ಟವನ್ನು ನೆನೆಸಿಕೊಂಡು ಒಳ್ಳೆಯ ಸಹಕಾರದಿಂದ ಈ ದೇವರ ಕಾರ್ಯ ಚಂದಕ್ಕೆ ನಡೆಸುವ ಹಾಗೆ ಎಲ್ಲರೂ ಅದಕ್ಕೆ ಬೇಕಾಗಿ ಪೂರಕವಾಗಿ ಸಹಕಾರ ಸಹಾಯವನ್ನು ಕೊಟ್ಟು ಕಾರ್ಯಕ್ರಮ ಚಂದಕ್ಕೆ ನಡೆಸುವ ಹಾಗೆ, ಯಶಸ್ವಿಯಾಗಿ ನಡೆಸುವ ಹಾಗೆ ಆ ದೇವರು ಅನುಗ್ರಹ ಮಾಡಲಿ.
ಯಶಸ್ವಿ
ಎಲ್ಲರನ್ನ ಸಹಾಯದಿಂದ ಆ ದೇವರ ಆ ಕಾರ್ಯ ಚಂದಕ್ಕೆ ನಡೀಲಿ ಅಂತ ಎಲ್ಲ ಭಕ್ತ ಜನರಿಗೆ ಆಮಂತ್ರವನ್ನು ಕೊಡ್ತಾ ಆ ನನ್ನೆರಡು ಮಾತುಗಳನ್ನು ವಿರಾಮ ಮಾಡ್ತಾ ಇದ್ದೇನೆ.
ಕೊಡ್ತಾ ಇದೀಗ ಇದೀಗ ಕ್ಷೇತ್ರದ ಈ ಬ್ರಹ್ಮಕಲಶ ಮತ್ತು ಮೂಡಪ್ಪ ಸೇವೆ ಸಂದರ್ಭದಲ್ಲಿ ಭಕ್ತರು ಕನಿಷ್ಠವಾಗಿ ಅನುಸರಿಸಬೇಕಾದಂತಹ ಒಂದು ಭಕ್ತಿಯ ಆ ಒಂದು ಪರಾಕಾಷ್ಠೆಗೆ ಒಯ್ಯುವಂತಹ ಒಂದು ಹೇಗೆ ಬರಬೇಕು ಅಂತೇಳಿ ಒಂದಷ್ಟು ಒಂದು
ಏನಪ್ಪ, ನಮಗೆ ನಮ್ಮ ಸನಾತನ ಧರ್ಮದಲ್ಲಿ ವಸ್ತ್ರ ಸಂಹಿತೆ, ಹಾಗೆ ನಮಗೆ ಇರುವಂತಹ ಆ ಸನಾತನ ಧರ್ಮ ನೀತಿ ಸಂಹಿತೆ, ಇದೆಲ್ಲ ನಾವು ಅಳ ಅಳವಡಿಸಿಕೊಳ್ಬೇಕಾದ.
ನೀತಿ ಸಂಹಿತೆ
ಯಾಕಂದ್ರೆ ಈಗ ನೋಡಿ, ಪ್ರಕೃತವಾಗಿ ನಮ್ಮ ಜೀವನ ಪದ್ಧತಿಯೆಲ್ಲ ತುಂಬ ವ್ಯತ್ಯಾಸ ಆಗಿದೆ.
ಬದಲಾವಣೆ ಆಗಿದೆ,
ಹೌದು, ಬದಲಾವಣೆ ಆಗಿದೆ. ಆಗಿರುವಾಗ ಈ ಕ್ಷೇತ್ರದಲ್ಲಿ ಆದರೂ ನಮ್ಮ ಆಚರಣೆ ಪರಿಪೂರ್ಣವಾಗಿ ನಡೆಯುವ ಹಾಗೆ ನಾವು ಅದನ್ನು ತುಂಬ ನಿಟ್ಟಿನಿಂದ ಆಚರಿಸಬೇಕು. ಯಾಕಂದ್ರೆ ಬ್ರಹ್ಮಕಲಶವೋ ಇನ್ನೊಂದು ಕೆಲಸಗಳೆಲ್ಲ ಮುಖ್ಯವಾಗಿರುವಂಥದ್ದು. ನಾವಲ್ಲಿ ಹೇಗೆ ವ್ಯವಸ್ಥೆ ಮಾಡಿಕೊಂಡು ಅದನ್ನು ಸುವ್ಯವಸ್ಥಿತವಾಗಿ ಎಲ್ಲರಿಗೂ ಅನುಕೂಲಕಾರಕವಾಗಿ ಹೇಗೆ ನಡೆಸಿಕೊಂಡು ಹೋಗ್ಬೋದು, ಎಲ್ಲರ ಜನರಿಗೆ ಹಿತವಾಗುವ ಹಾಗೆ. ಯಾಕಂದ್ರೆ ಮಾತಾಗ್ಲಿ, ವಸ್ತ್ರ ಸಂಹಿತೆ ಆಗ್ಲಿ, ಇದೆಲ್ಲ ನಮಗೆ ಅತ್ಯಂತ ಮುಖ್ಯವಾದ್ದು. ಯಾಕಂದ್ರೆ ಒಂದು ಕಾರ್ಯಕ್ರಮ ಅಂತ ಹೇಳುವಂತಷ್ಟು ಸುಲಭದ್ದಲ್ಲ. ಅಲ್ಲಿ ಅದು ಯಶಸ್ವಾಗಿ ನಡಿ ನಡಿಬೇಕಂತಾದ್ರೆ ಕೇವಲ ನಮ್ಮ ದೈಹಿಕವಾದ ಸಹಾಯ ಮಾತ್ರ ಅಲ್ಲ, ಆ ಮಾನಸಿಕವಾಗಿ ಇರಬೇಕು.
ಮಾನಸಿಕವಾಗಿ ಕೂಡ
ನಾವು ನಡೆಸಬೇಕಾದಂಥ ನಮ್ಮ ಕರ್ತವ್ಯ ಪ್ರಜ್ಞೆಪೂರ್ವಕವಾಗಿ ನಮಗೇನು ಸಂಸ್ಕಾರ ಇದೆ ನಮ್ಮ ಹಿರಿಯರು ಕೊಟ್ಟದ್ದು, ಅದು ಅನುಸರಿಸಿದ್ರೆ ಮಾತ್ರವೇ ಆ ಕ್ಷೇತ್ರದಲ್ಲಿ ನಡೆಯುವಂತಹ ಕಾರ್ಯಕ್ರಮ ಮೆರುಗು ಬರುವಂತಹದ್ದು.
ಹೌದು ಹೌದು
ಒಟ್ಟು ನಡೆದ್ರೆ ಅದಕ್ಕೆ ಅದು ಒಟ್ಟು ನಡೀತು ಅಂತ ಆಗುದು ಮಾತ್ರ ಅಷ್ಟೇ.
ನಡೆಯುತ್ತಂತ ಗೊಂದಲ ಗದ್ದಲಗಳು ಮಾತ್ರ ಆಗೋದು
ಹಾಗಿರುವಾಗ ಎಲ್ಲ ಆ ಅಷ್ಟೇ ಅಷ್ಟೇ ಆಗುದು. ಅದೆಲ್ಲ ಅದೆಲ್ಲ ಪೂರಕವಾಗಿ ಆಗ್ತದೆ, ಅದು ಅದನ್ನು ನಿಲ್ಲಿಸಲಿಕ್ಕೆ ಸಾಧ್ಯ ಆಗುವಂಥದ್ದಲ್ಲ.
ಸಾಧ್ಯ.
ಆದರೆ ಜನಗಳೆಲ್ಲ ಎಲ್ಲರಿಗೂ ಹಿತ ಆಗುವಂತಹ ವಸ್ತ್ರ ಸಂಹಿತೆ, ಎಲ್ಲ ಒಳ್ಳೆ ಮನಸ್ಸು, ಯಾವುದೇ ಆ ಮಾತುಗಳು ಎಲ್ಲ ಒಟ್ ಒಗ್ಗಟ್ಟಾಕಿ.
ಮಾತುಗಳು
ಯಾಕಂದ್ರೆ ಪ್ರೀತಿ ಅಂತ ಹೇಳುವಂಥದ್ದೇ ದೇವರು ನೋಡಿ, ಬೇರೆ ನಮ್ಮ ಕಣ್ಣಿಗೆ ಕಾಣುವಂಥದ್ದು ಆ ದೇವರಿಗೆ ನಾವು ಆಕಾರ ಕೊಡುವಂಥದ್ದು, ದೇವರು ನಿರಾ ನಿರಾಕಾರ ಸ್ವರೂಪಿ.
ಹೌದು ಹೌದು ನಮ್ಮ ಅಂತರಂಗದಲ್ಲಿರುವಂಥ ಭಗವಂತ ನಿರಾಕಾರ ಸ್ವರೂಪ.
ಹಾಗಿರುವಾಗ ಇದೆಲ್ಲ ಸೇರಿಸೋದು ಯಾಕಂತಂದ್ರೆ ಎಲ್ಲರಿಗೂ ಒಮ್ಮತವಾಗಿ ಒಗ್ಗಟ್ಟಿನಲ್ಲಿ ಆ ಒಂದು ಸಮಾಜ ಹೇಗೆ ಉನ್ನತಿಗೆ ಹೋಗಬೇಕು ಅಂತ ಹೇಳೋದಕ್ಕೊಂದು ಪೂರಕವಾಗಿರುವಂತಹ ಕಾರ್ಯಕ್ರಮ ಇದೆಲ್ಲ.
ಹೌದು,
ದೇವರಿಗೇನು ಬ್ರಹ್ಮಕಲಶ ಮಾಡಿ ಏನಾಗ್ಲಿಕ್ಕಿಲ್ಲ, ಇದೆಲ್ಲ ನಮಗೆ ನಾವು ಬ್ರಹ್ಮಕಲಶ ಮಾಡಿಸ್ಕೊಳ್ಳೋ.
ಆಗ್ಲಿಕ್ಕಿಲ್ಲ.
ಯಾಕಂದ್ರೆ ಬ್ರಹ್ಮಜ್ಞಾನ ನಮಗೆ ತುಂಬ ತುಂಬಬೇಕಾದ್ರೆ ಅದಕ್ಕೆ ಪೂರಕವಾಗಿರುವಂತಹ ಕರ್ತವ್ಯ ಪ್ರಜ್ಞಾಪೂರ್ವಕ ಅದಕ್ಕೆ ಏನೆಲ್ಲ ಬೇಕು ಸಂಸ್ಕಾರಗಳು ಅದನ್ನು ಅಳವಡಿಸಿಕೊಂಡ್ರೆ ಮಾತ್ರವೇ ನಮಗದರ ಪೂರ್ಣವಾದಂತಹ ಅನುಗ್ರಹ ಏನದು ಸಹ ಪ್ರಾಪ್ತಿಯಾಗುವಂಥದ್ದು. ದೇವರು ನಮಗೆ ಹಾಗೆ ನಾವು ಹೇಗಿದ್ರು ಅವರಿಗೇನಾಗ್ಲಿಕ್ಕಿಲ್ಲ, ನಾವು ಅನುಸರಿಸಿಕೊಂಡು ಹೋದ್ರೆ ಅದು ನಮ್ಮ ಮತ್ತಿನ ಪೀಳಿಗೆಗೋ ನಮ್ಮ ಜೀವನಕ್ಕೋ ಅದು ಉಪಕಾರ ರೂಪವಾಗಿ ನಮಗೆ ಅನುಗ್ರಹ ಸಿಕ್ಲಿಕ್ಕೆ ಸಾಧ್ಯ ಇದೆ.
ಒಳ್ಳೆಯದು.
ಆದ್ರಿಂದ
ನೀವು ಆ, ಕೀರ್ತಿ ಮಂಜೇಶ್ವರ ಕೀರ್ತೇಶ್ವರ ದೇವಸ್ಥಾನದ ಪ್ರಧಾನ ಆ, ತಂತ್ರಿ, ಅಲ್ಲಿ ಅರ್ಚಕರು ಕೂಡ ಹಾಗೆ ಇರು- ಇದ್ದುಕೊಂಡು ಈ ಕ್ಷೇತ್ರದ ಕೇಶಂತೆ ಕಾರ್ಯನಿರ್ವಹ ಇಷ್ಟು ಹೊತ್ತು ನಮ್ಮ ಜೊತೆ ಆ, ಭಕ್ತರಿಗೋಸ್ಕರ ಒಂದಷ್ಟು ಹಿತನುಡಿಗಳನ್ನು ಆಡಿದ್ದೀರಿ.
ಹೌದು, ಸುಮಾರು ಸಮಯ. ಹೌದು,
ಆ, ವಂದನೆಗಳು.
ತುಂಬಾ ಕೃತಜ್ಞತೆಗಳು.